ಸರ್, ಈಗ ನೀವು ಹೇಳಿದ್ರಿ ಅತ್ಯಾಪ್ತರಿಗೆ ಯಾರೊಬ್ರು ಹಿಂಗಿದೆ ಅಶ್ಲೀಲ ಸಂದೇಶವನ್ನು ಕಳಿಸಿದಾಗ ಒಂದು ಏಟು ಹೊಡೆದಿರಬಹುದು ಅಂತ. ಅದೇ ರೀಸೆಂಟಾಗಿ ನಿಮ್ಮ ಗಮನಕ್ಕಿರಬಹುದು, ಪುನೀತ್ ರಾಜ್ಕುಮಾರ್ ಅವರ ಪತ್ನಿಗೆ ಅವರ ಇದಕ್ಕೆ ಮ್ಯಾಚಿಗೆ ಏನೋ ಇನಾಗ್ರೇಷನ್ಗೆ ಹೋಗಿದ್ದಕ್ಕೆ ಆಕೆಯನ್ನು ಯಾಕೆ ಕರೆಸಿದ್ರಿ, ಕರೆಸಬಾರ್ದಿತ್ತು ಅಂತೇಳಿ ಅವರ ಅಭಿಮಾನಿಗಳು ಒಂದು ಪೋಸ್ಟನ್ನು ಹಾಕ್ಕೊಂಡಿದ್ರು. ಅದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು, ಗಂಡ ಸತ್ತವ್ರನ್ನ ಯಾಕೆ ಕರೀತೀರಾ ಅಂತ ಹೇಳ್ಬಿಟ್ಟು. ಆ ಸಂದರ್ಭದಲ್ಲಿ darshan ಮಾತಾಡಬಹುದಿತ್ತಲ್ಲ, ಈ ರೀತಿ ಎಲ್ಲ ಪೋಸ್ಟ್ ಹಾಕಬೇಡಿ ಅಂತ ಅಭಿಮಾನಿಗಳಿಗೆ ಕರೆ ಕೊಡ್ಬಹುದಿತ್ತಲ್ಲ, ಯಾಕೆ ಮಾಡಲಿಲ್ಲ ಅಂತ ಹೇಳಿ ನಿನ್ನೆ ನಟಿ ಸುಷ್ಮಾ ವೀರ್ ಅವರು ಒಂದು ಧ್ವನಿಯನ್ನು ಎತ್ತುತ್ತಾರೆ. ಅಂದರೆ ಅವ್ರಿಗೆ ಬೇಕಾದ ಹೆಣ್ಮಕ್ಳಿಗೆ ಒಂಥರ, ಬೇರೆಯವ್ರಿಗೆ ಹೆಣ್ಮಕ್ಳು ಒಂಥರನ, ಎಲ್ಲರೂ ಒಂದೇ ಥರ ನೋಡಬೇಕಲ್ಲ ಅನ್ನೋ ಒಂದು ಚರ್ಚೆ ಶುರುವಾಗಿದೆ. ಏನು ಹೇಳ್ತೀರಾ ಸರ್?
ಸುಷ್ಮಾ ಅವ್ರು ಯಾವ ರೀತಿ ಯಾವ ಒಂದು ಕಂಟೆಕ್ಸ್ಟ್ ಹೇಳಿದಾರೋ ಗೊತ್ತಿಲ್ಲ ನನಗೆ. ಈ ಮಾತನ್ನು ಸುಷ್ಮಾ ಅವರು ಇಷ್ಟು ದಿನ ಹಾಕಿದ್ರು, darshan ಹೊರಗಡೆ ಇದ್ದಾಗ ಹೇಳ್ಬೋದಾಗಿತ್ತಲ್ಲ. darshan ಹೊರಗಡೆ ಇದ್ದಾಗ ಈ ಮಾತು ಬಂದಿತ್ತಲ್ವ? darshan ಅವ್ರು ಹೇಳಿಲ್ಲ ಆ ಮಾತನ್ನು. ಅವ್ರ ಅಭಿಮಾನಿಗಳು ಅಭಿಮಾನಿಗಳ ಹೆಸರಲ್ಲಿ ಮಾಡಿರ್ಬೋದು. ನಿಜವಾದ darshan ನಿಜವಾದ ಅಭಿಮಾನಿ ಆ ಥರ ಯಾರಕ್ಕೆ ಸಾಧ್ಯನೇ ಇಲ್ಲ. darshan ಅವ್ರ ಹೆಸರು ಕೆಡಿಸೋದಕ್ಕೆ ಯಾರೋ ಈ ನಕಲಿ ಅಭಿಮಾನಿಗಳು ಆ ಥರ ಹೇಳಿದ್ದು ಹೇಳಿರ್ಬೋದು. darshan ಅಭಿಮಾನಿಗಳು ಯಾವತ್ತೂ ಆ ಥರ ಮಾಡಲ್ಲ. ಬಟ್ ಇವ್ರು ಇವಾಗ ಹೇಳೋ ಮಾತನ್ನು darshan ಹೊರಗಡೆ ಇದ್ದಾಗ ಹೇಳ್ಬೋದಾಗಿತ್ತಲ್ಲ, ಯಾಕೆ ಹೇಳಿಲ್ಲ ಅವಾಗ? ಅಂದರೆ ಇವ್ರ ಅರ್ಥ ಏನು ಅಂದರೆ ಹಳ್ಳಕ್ಕೆ ಬಿದ್ದರೆ ಎಲ್ಲರೂ ಒಂದು ಕಲ್ಲು ಹಾಕ್ಬೇಕಂತ ಅರ್ಥ ಇವ್ರದ್ದು, ತಪ್ಪಲ್ವ ಅದು? ಅವ್ರು ಆ ಪಾತ್ರ ಹೇಳಿದವರು ಅವರು ಅವ್ರಿಗೂ ಅವ್ರ ಮನೇಲೂ ಹೆಂಡತಿ ಇದ್ದಾರೆ, ತಾಯಿ ಇದ್ದಾರೆ, ತಂಗಿ ಅಕ್ಕ ಎಲ್ಲ ಇದ್ದಾರೆ. ಅವ್ರು ಇನ್ನೊಬ್ಬ ಹೆಣ್ಣು ಬಗ್ಗೆ ಹೇಳ್ತಾರೆ ಆ ಥರ ಸಾಧ್ಯನಾ? ಹೇಳ ನೀವು ನಂಬ್ತೀರ ಹೇಳಿದ್ದಾರೆ ಅಂತ? ಅವ್ರ ಬಾಯಲ್ಲಿ ಬಂದಿದೆಯಾ ಮಾತು? ಇಲ್ಲ
ಅಲ್ಲ, ಕರೆ ಕರೆ ಕೊಡ್ಬೋದಿತ್ತು ಈ ರೀತಿ ಅಭಿಮಾನಿಗಳಿಗೆ, ದಯವಿಟ್ಟು ಈ ಥರ ಎಲ್ಲ ಮಾತಾಡಬೇಡಿ ಅಂತ ಹೇಳಿ.
ಮೇಡಮ್. ಅವ್ರು ಹೇಳಲೇ ಇಲ್ಲ ಅಂದಾಗ ಯಾಕೆ ಕರೆ ಕೊಡಬೇಕು? ಅವ್ರು ಹೇಳಲೇ ಇಲ್ಲ ಅಂದಾಗ ಯಾಕೆ ಅದ್ರ ಬಗ್ಗೆ ಕಾಂಟ್ರವರ್ಸಿ ಮಾಡ್ಕೋಬೇಕು? ಅದಕ್ಕೆ ಅವ್ರು ಸುಮ್ಮನೆ ಇದ್ದಾರೆ ಅಷ್ಟೇ. ಅವ್ರ ಅಭಿಮಾನಿಗಳ ಹೆಸರು ಯಾರೋ ಮಾಡಿರ್ತಾರೆ ಅಷ್ಟೇ.
ಹಂಗಂದ್ರೆ ಈಗ ನೀವು
ನಿಜವಾದ darshan ಅಭಿಮಾನಿಗಳಾಗಲಿ, ಅಪ್ಪುವ್ರ ಅಭಿಮಾನಿಗಳಾಗಲಿ ಅವ್ರು ಆ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾರೋ ಡೂಪ್ಲಿಕೇಟ್ ಅಭಿಮಾನಿಗಳು ಆ ಥರ ಮಾಡಿರ್ತಾರೆ ಅಂತ ನನ್ನ ನನ್ನ ಅಭಿಪ್ರಾಯ ಅದು.
ಓಕೆ, ಈಗ ಹಂಗಂದ್ರೆ ನಿಮ್ಮ ನಿಮ್ಮ ಪ್ರಕಾರ ಒಂದು ಅಶ್ಲೀಲ ಸಂದೇಶವನ್ನು ಕಳಿಸಿದ್ದಕ್ಕೆ ಒಂದು ಕೊಲೆ ಆದರೆ ಏನು ತೊಂದರೆ ಇಲ್ವಾ? ಹಾಗಾದರೆ darshan ಮಾಡಿ ತಪ್ಪೇ ಇಲ್ವಾ ಹಾಗಾದರೆ ಅನ್ನೋ ಥರ ಬರುತ್ತೆ ನಿಮ್ಮ ಮಾತುಗಳನ್ನ ಕೇಳಿದ್ರೆ.
ಇಲ್ಲ, ಆ ಥರ ಇಲ್ಲ, ತಪ್ಪು ಅಂತಲ್ಲ. ಕೊಲೆ ಮಾಡಿದ್ದು ಯಾರೇ ಮಾಡಿದ್ರು ಒಬ್ಬ ಸೃಷ್ಟಿಯಲ್ಲಿರ್ತಕ್ಕಂಥ ಯಾವುದೇ ಒಂದು ಜೀವಿನ ಕೊಲೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ. ಕೊಲೆ ಮಾಡಬಾರ್ದು, ಮಾಡಲೇಬಾರ್ದು ಅದು. ಬಟ್ ಆ ಸಂದರ್ಭದಲ್ಲಿ ಒಂದು ಏಟು ಹೊಡೆದಾಗ ಅಥವಾ ಅವರ ಹೇಟ್ ಅವರು darshan ಅವ್ರ ಕೈಲ ಸುತ್ತಾರೆ ಅನ್ನೋ ಪುರಾವೆ ಪುರಾವೆ ಇಲ್ವಲ್ಲ ನಿಮ್ಮ ಹತ್ರ? ಯಾರ ಹತ್ರ ಇದೆ? darshan ಅವ್ರು ಹೊಡೆದ್ಕೊಂಡಿದ್ದಾರೆ ಅನ್ನೋದಕ್ಕೇನೋ ಪುರಾವೆ ಇದೆ ಯಾರದು?
ನ್ಯಾಯಾಂಗ ಬಂಧನದಲ್ಲಿ ಒಬ್ಬ ವ್ಯಕ್ತಿಯನ್ನು ಇಡ್ತಾರೆ, ಅದು ವಿಚಾರಣೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಆತ ಕೂಡ ಒಂದು ಒಂದು ಲೆವೆಲ್ಲಿಗೆ ಆರೋಪಿ ಹೌದ್ರು ಆಗಿದ್ರು ಕೂಡ
ಆರೋಪಿ ಆರೋಪಿ ಸಾಂದರ್ಭಿಕ, ಈಗಾಗಲೇ ಹೇಳಿದೆ ನಾನು, ಸಾಂದರ್ಭಿಕ ಪುರಾವೆಗಳು, ಸಾಂದರ್ಭಿಕ ಸಾಕ್ಷಿಗಳು, ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸಸ್ಸಿಂದ ಅವ್ರನ್ನ ಆರೋಪಿ
ಸಾಕ್ಷಿಗಳು ಸಾಕ್ಷಿಗಳು ಆಲ್ರೆಡಿ ಅವ್ರಿಗೆ ಅವರೇ ಮಾ ಅವರಿದ್ರು ಅನ್ನೋದಕ್ಕೆ ಒಂದು ಮೂವತ್ತಕ್ಕೂ ಹೆಚ್ಚು ಸಾಕ್ಷಿಗಳು ಕೂಡ ಪೊಲೀಸರಿಗೆ ಸಿಕ್ಕಿದ್ದಾವೆ.
ಇರ್ಬೋದು. ಅವರೊಬ್ಬರೇ ಇಲ್ವಲ್ಲ, ಅವ್ರ ಜೊತೆ ಹದಿನೆಂಟು ಹತ್ತೊಂಬತ್ತು ಜನ ಇದ್ದಾರಲ್ವ. ಅವರೊಬ್ಬರೇ ಕೊಂದು ಅವರೊಬ್ಬರೇ ಹೊಡೆದು ಸಾಯಿಸಿಲ್ಲಲ್ಲ darshan darshan ಒಬ್ಬರೇ ಹೊಡೆದು ಸಾಯಿಸಿಲ್ಲಲ್ಲ, ಹದಿನೇಳು ಜನ ಇದ್ದಾರೆ. ಏನೋ ಆಗಿರುತ್ತಲ್ಲಿ, ಯಾರು ಹೊಡೆದಾಗ ಸತ್ತಿರ್ತಾರೋ ಅಥವಾ ಇವರೇನು ಬೈದಾಗ ಹೊಡೆದು ಇವರೇನು ಹೊಡೆದಿರ್ಬೋದು, ಏಟು ಹೊಡೆದಿಲ್ಲ ಅಂತಲ್ಲ. ಏಟು ಹೊಡೆದ್ರೆ ಸಾಯ್ಬೇಕು ಅಂತಿಲ್ಲಲ್ಲ.
ಒಂದೇಟು ಕೂಡ ಸತ್ತೋಗ್ಬಿಡ್ತಾರಾ? ಇಲ್ಲ, ಒಂದೇಟು ಹೊಡೆದಿರ್ಬೋದು, ಬಟ್ ಅದು ಇನ್ನೂ ಎವಿಡೆನ್ಸಲ್ಲಿ
I guess ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿಲ್ಲ ಅನ್ಸುತ್ತೆ ಫೋಟೋಗಳನ್ನೆಲ್ಲ. ಬೆನ್ನಿಗೆ ಹೊಡೆದಿರೋದು ಎಲ್ಲ ಸಿಕ್ಕಾಪಟ್ಟೆ ಮಾರ್ಕ್ಗಳಿದಾವೆ ದೇಹದ ಮೇಲೆ ಎಲ್ಲವೂ.
ಮೀಡಿಯಾದಲ್ಲಿ ನೋಡಿದ್ದೀನಿ ಮೇಡಮ್, ಇಲ್ಲ ಅಂತ ಮೀಡಿಯಾದಲ್ಲಿ ನೋಡಿದ್ದೀನಿ. ಅಷ್ಟು ಕ್ರೂರವಾಗಿ ಯಾರನ್ನೂ ಹಿಂಸೆ ಮಾಡೋ ಒಂದು ಅಧಿಕಾರ ಯಾರಿಗೂ ಇಲ್ಲ, ಅದನ್ನು ಖಂಡಿಸ್ತೀನಿ. ಬಟ್ ಅದನ್ನು ದರ್ಶನ್ ಒಬ್ಬರೇ ಮಾಡಿದಾರೆ ಅಂತ ಹೆಂಗೆ ಹೇಳ್ತೀರಿ? ದರ್ಶನ್ ಒಬ್ಬರೇ ಇಲ್ವಲ್ಲ, ಹದಿನೆಂಟು ಇಪ್ಪತ್ತು ಜನ ಇದ್ದಾರೆ, ಯಾರು ಮಾಡಿದಾರೋ ಗೊತ್ತಿಲ್ಲ.
ಮಾಡ್ಸಿರೋ ದರ್ಶನೇ.
ಹೆಂಗೆ ಹೇಳ್ತೀರಾ?
ದರ್ಶನ್ ಅವರೇ ಕರೆಸಿರೋದು.
ಹೆಂಗೆ ಹೇಳ್ತೀರಾ? ಅವರೇ ಮಾಡಿದ್ರೆ ಹೆಂಗೆ ಹೇಳ್ತೀರಿ ನೀವು?
ಪ್ರೂಫ್ ಇದೆಯಲ್ಲ ಸರ್.
ಎಲ್ಲಿ ಪ್ರೂಫ್ ಇದೆ? ಪ್ರೂಫ್ ಇದೆ ಮತ್ತು ಅಪರಾಧಿ ಮಾಡ್ಬೋದಾಗಿತ್ತಲ್ಲ.
ಮಾಡ್ತಾರೆ ಸರ್,
ಮಾಡ್ತಾರೆ, ಅದು ಅದು ನಡೀಲಿ, ವಾದ ವಿವಾದ ನಡೆಯುತ್ತೆ, ನ್ಯಾಯಾಲಯ ಇದೆ. ಅವರೇ ಮಾಡಿದ್ರೆ ಅದು ಪ್ರೂಫ್ ಸಿಕ್ಕಿದ್ರೆ ಅದು ಶಿಕ್ಷೆ ಅನುಭವಿಸ್ಲಿ, ಇಲ್ಲ ಅಂತಲ್ಲ. ಯಾಕಂದ್ರೆ ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಬೇಕು ಮೇಡಮ್. ನಾವೆಲ್ಲೇ ಇದ್ರೂ ಮೇಲ್ಗಡೆ ಒಂದು ಅಕೌಂಟ್ ಇದ್ದೇ ಇರ್ತದೆ, ಆ ಭಗವಂತ ಅಂತ ಇದ್ದೇ ಇರ್ತಾನೆ, ಆ ಭಗವಂತ ಎಲ್ಲ ಅಕೌಂಟ್ ಇರುತ್ತೆ, ನಾವೇನು ತಪ್ಪಿಸ್ಕೊಳಕ್ಕಾಗಲ್ಲ. ಆ ಥರ ನಿಜವಾಗ್ಲೂ ಅವ್ರು ಮಾಡಿದರೆ ಅದು ಶಿಕ್ಷೆ ಅನುಭವಿಸ್ಲಿ, ಅದ್ರ ಬಗ್ಗೆ ನಮ್ಮ ಇದಿಲ್ಲ. ಮತ್ತು ಈಗ ನಮ್ಮ ಚಿತ್ರರಂಗದ ಕೆಲವರು ನಡ್ಕೊಳ್ತಾ ರೀತಿ ಭಾಳ ಬೇಸರ ತರಿಸ್ತಾ ಇದೆ. renukaswamy ಅವ್ರ ಮನೇಲಿ ಒಂದು ಒಂದು ಜೀವ ಹೋಗಿದೆ, ಅವ್ರಿಗೂ ಸಾಂತ್ವನ ಹೇಳಿದ್ರು, ಒಪ್ಕೋತೀನಿ. ಅವ್ರಿಗೂ ಅವ್ರ ತಂದೆ ತಾಯಿಗೆ ಗೊತ್ತಿಲ್ಲ ಇದು, ಅವ್ರ ತಂದೆ ತಾಯಿಗೆ ಸಾಂತ್ವನ ಹೇಳಿ ಬಂದಿದ್ದಾರೆ. ಅದೇ ದರ್ಶನ್ ಅವ್ರ ಮನೇಲಿ ದರ್ಶನ್ ಮಾಡೋ ಕೃತ್ಯ ಅವ್ರ ಹೆಂಡತಿಗಾಗಲಿ ಮಗುವಾಗಲಿ ಅವ್ರ ತಾಯಿಗಾಗಲಿ ಗೊತ್ತಿಲ್ಲ, ಹೌದಲ್ಲ? ದರ್ಶನ್ ಅವರು ಇಂಥ ಒಬ್ಬ ದೊಡ್ಡ ನಟ, ಒಬ್ಬ ಸೆಲೆಬ್ರಿಟಿ ಇದ್ದಂಥವ್ರು ಹದಿನೆಂಟು ಇಪ್ಪತ್ತು ದಿನದಿಂದ ಜೈಲಲ್ಲಿದ್ದಾರೆ, ನ್ಯಾಯಾಂಗ ಬಂಧನಲ್ಲಿದ್ದಾರೆ, ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ ಅಂದಾಗ ನಮ್ಮ ಚಿತ್ರರಂಗದ ಯಾರಾದರೂ ಹೋಗಿ ದರ್ಶನ್ ಅವರ ಶ್ರೀಮತಿಯವರಿಗೆ ಅಥವಾ ಅವ್ರ ಮಗು ಅವ್ರ ಮಗನಿಗೆ ಒಂದು ಸಾಂತ್ವನ ಹೇಳ್ಬೋದಾಗಿತ್ತಲ್ಲ, ಧೈರ್ಯ ತುಂಬೋದಾಗಿತ್ತಲ್ಲ. ತಪ್ಪು ಮಾಡಿದರೆ ದರ್ಶನ್ ಅವರು ಶಿಕ್ಷೆ ಅನುಭವಿಸ್ಲಮ್ಮ, ನಮ್ಮದೇನೋ ತಪ್ಪಿಲ್ಲ, ನಾವು ನಿಮ್ಮ ಜೊತೆ ಇರ್ತೀವಿ, ನಿಮಗೆ ಮಾರಲ್ ಸಪೋರ್ಟ್ ಆಗಿದೆ ಹೇಳ್ಬೋದಾಗಿತ್ತು. ಯಾಕೆ ಹೇಳಲಿಲ್ಲ? ಚಿತ್ರರಂಗಕ್ಕೆ ಏನೂ ಕೊಡುಗೆ ಇಲ್ವ ಅವ್ರದ್ದು? ಚಿತ್ರರಂಗ ಎಂಥ ದಿಗ್ಗಜರಿದ್ದಾರೆ, ಯಾರಾದರೂ ಒಬ್ರು ಹೋಗಿ ಪಾಪ ಅವ್ರ ಮನೆ ಎಷ್ಟು ನೋವಿರ್ತದೆ. ವಿಜಯಲಕ್ಷ್ಮಿ ಅವರು ಮತ್ತು ಅವ್ರ ಮಗನ ಇದರಲ್ಲಿ ಎಷ್ಟು ನೋವು, ಆ ನೋವಿಗೆ ನಮ್ಮ ಚಿತ್ರರಂಗದ ಯಾರು ಸ್ಪಂದಿಸ್ತಿಲ್ವಲ್ಲ ಯಾಕೆ ಮೇಡಮ್? ಅದು ಕಾನೂನು ಪ್ರಕಾರ ಅವ್ರು ಶಿಕ್ಷೆ ಆಗುತ್ತೋ ಬಿಡುತ್ತೋ, ಅವ್ರು ಸದ್ಯಕ್ಕೆ ಆರೋಪಿ ಅಪರಾಧಿ ಆಗ್ತಾರೋ ಇಲ್ವೋ ಸೆಕೆಂಡರಿ, ಕಾನೂನು ನ್ಯಾಯಾಲಯ ನ್ಯಾಯದೇವ ತೀರ್ಮಾನ ಮಾಡುತ್ತೆ. ಈಗ ಈ ಸ್ಟೇಜಲ್ಲಿ ಒಬ್ಬ ನೊಂದಿರೋ ಮನೆಗೆ ನೀವು ಹೋಗಿ ಯಾಕೆ ಸಾಂತ್ವನ ಹೇಳಿಲ್ಲ ಯಾರೂ? ನಾವು ಬಿಡಿ, ಡೈಲಿ ಅವ್ರು ಕಾಂಟ್ಯಾಕ್ಟ್ ಇರಲಿಲ್ಲ, ಯಾವಾಗಲೂ ಸಿನಿಮಾದಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡ್ತಾಯಿದ್ವಿ. ನನಗೆ ಅವಕಾಶ ಸಿಕ್ಕರೆ ಖಂಡಿತ ನಾನು ಅವ್ರ ಮನೆಗೆ ಹೋಗ್ತೀನಿ, ಅವ್ರ ಹತ್ರ ಮಾತಾಡ್ತೀನಿ. ಬಟ್ ನಮಗೆ ಅಷ್ಟು ಶೂಟಿಂಗ್ ಟೈಮಲ್ಲಿ ಬಿಟ್ಟರೆ ಬೇರೆ ಟೈಮಲ್ಲಿ ನಾವು ಕಾಂಟ್ಯಾಕ್ಟ್ ಇರಲಿಲ್ಲ. ಅಂತ ಇರುವಾಗ ಈ ಡೈಲಿ ಕಾಂಟ್ಯಾಕ್ಟಲ್ಲಿದ್ದವರು, ಡೈಲಿ ಜೊತೆಲಿದ್ದವರು, ಡೈಲಿ ಪಾರ್ಟಿಗಳು ಮಾಡ್ತಾ ಇದ್ದವರು, ಡೈಲಿ ಅವ್ರ ಜೊತೆಲಿರ್ತಕ್ಕಂಥ ಅವ್ರ ಜೊತೆ ತುಂಬ ತುಂಬ ದೊಡ್ಡ ದೊಡ್ಡ ನಟರು ಮಾಡಿರೋರೆಲ್ಲ ಯಾಕೆ ಹೋಗಿಲ್ಲ ಅವ್ರ ಮನೆಗೆ? ಹೇಳ್ಬೋದಾಗಿತ್ತಲ್ಲ, ಸಾಂತ್ವನ ಹೇಳ್ಬೋದಾಗಿತ್ತಲ್ಲ. ನೀವೇನಂತೀರಿ ಅದಕ್ಕೆ?
ಮಾಡ್ಬೋದಾಗಿತ್ತಲ್ಲ. ಅವರು ಜೀವ ಕಳ್ಕೊಂಡಿರೋ ಮನೆಗೂ ಅಷ್ಟೇ ದುಃಖ ಇದೆ. ಇದು ಜೀವ ಇದ್ದು ಅದೇ ನರಕ ಅನುಭವಿಸ್ತಾ ಇದ್ದಾರೆ. ಅವ್ರ ಮನೆಗೆ ಹೋಗ್ಬೋದಾಗಿತ್ತಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.